ಕತ್ರಿ ಮೊಂಡಾಗ್ಬಿಟ್ಟಿದೆ ಅಂತಂದರೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ನೋಡಿ, ಈ ಕತ್ರಿ ಅನ್ನೋದು ಎಷ್ಟು ಮೊಂಡಾಗಿದೆ, ಒಂಚೂರು ಕೂಡ ಕಟ್ಟಾಗ್ತಾ ಇಲ್ಲ. ಇದನ್ನು ನಾನು ಯಾವ ಥರ ಶಾರ್ಪ್ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಈಸಿಯಾಗಿ ಶಾರ್ಪ್ ಮಾಡ್ಕೊಳ್ಬಹುದು. ಇವಾಗ ಕತ್ರಿಗೆ ಸ್ವಲ್ಪ ಮೇಣವನ್ನು, ನಾನಿಲ್ಲಿ ಕ್ಯಾಂಡಲನ್ನು ತೊಗೊಂಡಿದ್ದೀನಿ, ಅದನ್ನು ಈ ರೀತಿ ಕತ್ರಿ ಆ ಕಡೆ ಈ ಕಡೆ ನೋಡಿ ಎರಡೂ ಕಡೆ ಮೇಣವನ್ನು ಹಚ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಹಚ್ಕೊಂಡ್ರೆ ಸಾಕಾಗುತ್ತೆ. ಈ ರೀತಿ ಎರಡು ಕಡೆ ಹಚ್ಕೋಬೇಕಾಗುತ್ತೆ. ಮೇಣವನ್ನು ಹಚ್ಚಿದ ನಂತರ ಯಾವುದಾದ್ರು ಒಂದು ಹಳೆಯದಾಗಿರುವಂಥ ಸೆರಾಮಿಕ್ ಕಪ್ಪನ್ನು ತಗೊಳ್ಳಿ. ಸೆರಾಮಿಕ್ ಕಪ್ಪನ್ನು ತಗೊಂಡು ಈ ರೀತಿ ಇಟ್ಕೊಂಡು ನಂತರ ನೋಡಿ ಒಂದು ಹತ್ತರಿಂದ ಹದಿನೈದು ಬಾರಿ ಈ ರೀತಿ ಉಜ್ಕೋಬೇಕಾಗತ್ತೆ ಎರಡೂ ಕಡೆಗಳಲ್ಲಿ. ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿ, ತುಂಬಾ ಚೆನ್ನಾಗಿ ಕತ್ರಿ ಅನ್ನೋದು ಶಾರ್ಪ್ ಆಗುತ್ತೆ, ಹರಿತಾಗುತ್ತೆ. ಇದಕ್ಕೆಲ್ಲ ದುಡ್ಡು ಕೊಟ್ಟು ಸಾಣೆ ಹಿಡಿಸೋದೆಲ್ಲ ಬೇಕಾಗಿಲ್ಲ. ಈಸಿಯಾಗಿ ಮನೆಯಲ್ಲಿ ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿದರೆ ಸಾಕು, ತುಂಬಾ ಶಾರ್ಪ್ ಆಗಿಬಿಡುತ್ತೆ. ನೋಡಿ, ಇವಾಗ ನಾನು ಮೇಣನ ಹಚ್ಚಿ ಈ ರೀತಿ ಕಪ್ಪನ್ನು ಹಿಂಭಾಗದಲ್ಲಿ ಹುಚ್ಕೊಳ್ತಾ ಇದ್ದೀನಿ. ಸರಕ್ ಸರಕ್ ಅಂತೇಳಿ ಕಟ್ಟಾಗುತ್ತೆ, ಅಷ್ಟು ಹರಿತಾಗುತ್ತೆ, ಅಷ್ಟೊಂದು ಶಾರ್ಪ್ ಕೂಡ ಆಗಿಬಿಡುತ್ತೆ. ನೋಡಿ, ಇವಾಗ ನಾನು ಕಟ್ ಮಾಡ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕವರ್ ಅನ್ನೋದು ಕಟ್ ಆಗ್ತಿದೆ ಅಂತೇಳಿ.